ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಮಳ್ಳೆ ಹೂವಂತೂ ತುಂಬ ಚೆನ್ನಾಗಿ ಬಿಡ್ತಾ ಇದೆ ಇವಾಗ ಗಾರ್ಡನ್ನಲ್ಲಿ. ಅದರಲ್ಲೂ ಟೆರೆಸಿಗೆ ಹೋಗ್ತಿದ್ದಂಗೆ ಸಾಕು, ಒಳ್ಳೆ ಪರಿಮಳ ಬೀರ್ತಾ ಇರುತ್ತೆ. ಅಂದರೆ ಇದನ್ನು ಸಂಜೆ ಟೈಮು ಮೊಗ್ಗಲ್ಲೇ ಕಿತ್ತು ನಾವು ಕಟ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಮೊನ್ನೆ ನಾನು ಸಂಜೆ ತೆಗಿಯೋಕ್ಕಾಗಿಲ್ಲ, ಇನ್ನು ಬೆಳಗ್ಗೆ ಹೋಗಿರೋದು. ಬೆಳಗ್ಗೆಗೆ ನೋಡಿ ಎಷ್ಟು ಚೆನ್ನಾಗಿ ಅರಳು ಬಿಟ್ಟಿದೆ. ಈ ಥರ ಅರಳಿದಾಗ ಕಟ್ಟೋಕ್ಕೂ ಸ್ವಲ್ಪ ಸಮಸ್ಯೆ ಆಗುತ್ತೆ. ಹಾಗಾಗಿ ನಾವು ಸಂಜೆ ಟೈಮೇ ತೆಗಿಬೇಕು. ಅಂದರೆ ನಾನಿವತ್ತು ಮಳ್ಳೆ ಹೂವಿನ ಬಗ್ಗೆ ಹೇಳ್ತಾ ಇಲ್ಲ, ಹಣ್ಣಿನ ಗಿಡಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಅಂದರೆ ತೋರಿಸಿದ್ದೀನಿ ಅಷ್ಟೇ ಮಳ್ಳೆ ಹೂವಿನ ಗಿಡನ. ಈಗ ಸಾಮಾನ್ಯವಾಗಿ ನಾವು ಗಾರ್ಡನಲ್ಲಿ, ಅದರಲ್ಲೂ ಟೆರೆಸಲ್ಲಿ ನಾವು ಹಣ್ಣಿನ ಗಿಡಗಳನ್ನೆಲ್ಲ ಬೆಳೆಸಿರ್ತೀವಿ. ಹಣ್ಣಿನ ಗಿಡಗಳು ಹಾಕಬೇಕು ಅಂತ ನಮಗೂ ಆಸೆ ಇರುತ್ತೆ, ಹಾಕಿರ್ತೀವಿ. ನಾವು ತುಂಬ ದುಬಾರಿ ದುಡ್ಡೆಲ್ಲ ಕೊಟ್ಟು ನಾವು ಹಣ್ಣಿನ ಗಿಡ ಎಲ್ಲ ತಂದು ಹಾಕಿರ್ತೀವಿ. ಆದರೆ ಅದು ಚೆನ್ನಾಗೂ ಬಂದಿರುತ್ತೆ, ಮತ್ತು ಪೀಚೆಲ್ಲ ಆಗಿರುತ್ತೆ, ಹೂವು ಆಗಿರುತ್ತೆ. ಅದು ಹಣ್ಣೇ ನಿಲ್ತಾ ಇರೋದಿಲ್ಲ, ಗಿಡದಲ್ಲಿ ಕಾಯಿಯೂ ಸಹ ನಿಲ್ತಾ ಇರೋದಿಲ್ಲ, ತುಂಬಾ ಉದುರೋಗ್ತಾ ಇರುತ್ತೆ. ಅದಕ್ಕೆ ಏನು ಸಮಸ್ಯೆ, ಯಾಕೆ ಈ ಥರ ಆಗ್ತಿದೆ, ಅದ್ರ ಬಗ್ಗೆ ನಾನಿವತ್ತು ವೀಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಅಲ್ಲಿ ನೋಡ್ತಾ ಇರ್ಬೋದು ನೀವು, ಅದು ಸೀಬೆ ಹಣ್ಣಿನ ಗಿಡದಲ್ಲಿ ಎಲ್ಲ ಈ ಪೀಚ್ ಪೀಚ್ ಎಲ್ಲ ಉದುರೋಗ್ತಾ ಇದೆ. ದಾಳಿಂಬೆ ಗಿಡದಲ್ಲೂ ಹಂಗೇನೆ ಆಗ್ತಾ ಇದೆ. ನಾನು ಸುಮಾರು ವೀಡಿಯೋದಲ್ಲೂ ಹೇಳಿದ್ದೀನಿ. ಅಂದರೆ ದಾಳಿಂಬೆ ಗಿಡದಲ್ಲಿ ತುಂಬ ಹೂವಾಗುತ್ತೆ, ತುಂಬ ಪೀಚು ಆಗುತ್ತೆ, ಅದು ಕಾಯೇ ನಿಲ್ತಾ ಇಲ್ಲ, ಎಲ್ಲ ಉದುರೋಗ್ತಾ ಇದೆ. ನನಗೇನೆ ಬೇಜಾರಾಯಿತು. ಅದಕ್ಕೆ ಇವತ್ತೊಂದು ನಾನು ಒಂದು ಒಳ್ಳೆ ಪರಿಹಾರ ತಂದಿದ್ದೀನಿ. ನೋಡಿ, ಇದು ಅದೇನು ಅಂದರೆ, ನೋಡಿ, ಮೊಳೆ, ಇದು ತಾಮ್ರದ ಮೊಳೆ. ಈ ತಾಮ್ರದ ಮೊಳೆನ ನಾವು ಅಮಾವಾಸ್ಯೆ ದಿನ ನಾವು ಅದು ಬುಡದಲ್ಲಿಟ್ಟರೆ ತುಂಬ ಚೆನ್ನಾಗಿ ಕಾಯೆಲ್ಲ ನಿಲ್ಲುತ್ತೆ. ಇದೇನಪ್ಪ ತಾಮ್ರದ ಮೊಳೆ ಹಾಕ್ಬಿಟ್ರೆ ನಿಲ್ಲುತ್ತಾ ಅಂತ ನೀವು ಕೇಳ್ಬೋದು. ಹೌದು, ಖಂಡಿತ ನಿಲ್ಲುತ್ತೆ. ಯಾಕೆಂದರೆ ಈಗ ರೈತರೆಲ್ಲ ನೀವು ನೋಡಿರ್ಬೋದು, ಈ ತೆಂಗಿನ ಮರಗಳಿಗೆ ಮತ್ತು ಕಾಯಿ ನಿಲ್ಲದೆ ಇರೋ ಅಂತಹ ಮರಗಳಿಗೆಲ್ಲ ಈ ತಾಮ್ರದ ತಗಡನ್ನ ಸುತ್ತಿರ್ತಾರೆ. ನೀವು ಬೇಕಿದ್ರೆ ಅಬ್ಸರ್ವ್ ಮಾಡಿ. ಯಾಕೆಂದರೆ ಇದು ನನಗೆ ಗೊತ್ತು, ನಾನು ಒಬ್ಬಳು ರೈತನ ಮಗಳಾಗಿರೋದ್ರಿಂದ ನನಗೂ ಗೊತ್ತು ಇದ್ರ ಬಗ್ಗೆ. ನಮ್ಮ ತೋಟದಲ್ಲೂ ನಮ್ಮ ಅಪ್ಪವರೆಲ್ಲ ಈ ಥರ ಮಾಡ್ತಾಯಿದ್ರು. ಹಂಗಾಗಿ ನಾನು ಇವತ್ತು ಇದನ್ನು ತಾಮ್ರದ ಮಳೆನ ಈ ಬುಡಕ್ಕೆ ನಾನು ಇಡ್ತಾ ಇದ್ದೀನಿ. ಈ ಥರ ಇಡೋದ್ರಿಂದ ಅದು ಕಾಯಿ ಉದುರೋದಿಲ್ಲ, ಮತ್ತು ಪೀಚುನು ಸಹ ಉದುರೋದಿಲ್ಲ, ತುಂಬ ಚೆನ್ನಾಗಿ ಗಿಡದಲ್ಲಿ ಕಾಯಿ ಕಟ್ಟುತ್ತೆ. ನೀವು ಬೇಕಿತ್ತು ಅಂದರೆ, ನಿಮ್ಗೆ ಅನುಮಾನ ಇತ್ತು ಅಂದರೆ, ನಿಮ್ಮ ಮನೆಗಳಲ್ಲಿ ಹಿರೀಕರು ಇರ್ತಾರಲ್ಲ, ಅವ್ರ ಹತ್ರ ಬೇಕಿದ್ರೆ ಕೇಳಿ ನೋಡಿ. ಅವರು ಖಂಡಿತ ಇದನ್ನೇ ಹೇಳೋದು. ಯಾಕೆಂದರೆ ನನಗೆ ಗೊತ್ತಿರೋ ಕಾರಣ ನಾನು ಇದನ್ನು ಮಾಡ್ತಾ ಇದ್ದೀನಿ. ಇದನ್ನು ನೀವು ಅಮಾವಾಸ್ಯೆ ದಿನನೇ ಮಾಡಬೇಕು. ಅಂದರೆ ಗಂದಿಗೆ ಅಂಗಡಿನಲ್ಲೆಲ್ಲ ನಿಮಗೆ ತಾಮ್ರದ ಮೊಳೆ ಸಿಗುತ್ತೆ. ಆ ಗಂದಿಗೆ ಅಂಗಡಿಯವರು ಸಹ ಹೇಳ್ತಾರೆ, ಗಿಡಗಳ್ಗ ಅಂತ ಕೇಳ್ತಾರೆ. ಹೌದು ಅಂದರೆ ಅವರೇ ಕೊಡ್ತಾರೆ. ಎಷ್ಟು ಇಂಚಿಂದು ಏನು ಅಂತ ಅವರು ದೊಡ್ಡ ಗಿಡನ ಅಥವಾ ಚಿಕ್ಕ ಗಿಡನ ಅಂತ ಕೇಳ್ಬಿಟ್ಟು ಅವರೇ ಕೊಡ್ತಾರೆ. ಇದು ಯಾವುದೇ ರೀತಿ ಸುಳ್ಳಲ್ಲ, ಇದು 100% ರಿಸಲ್ಟೂ ಸಹ ಸಿಗುತ್ತೆ. ಹಾಗಾಗಿ ನಾನಿವತ್ತು ಇದನ್ನು ತಾಮ್ರದ ಮೊಳೆನ ನಾನು ಆ ಬುಡಕ್ಕೆ ಇಡ್ತಾ ಇದ್ದೀನಿ. ದೊಡ್ಡ ದೊಡ್ಡ ಮರಗಳಾದರೆ ಅದು ಬುಡಕ್ಕೆ ಹೊಡಿತಾರಂತೆ. ಅಂದರೆ ನಾವು ಅಂದರೆ ಗಾರ್ಡನ್ನಲ್ಲಿ ಚಿಕ್ಕ ಚಿಕ್ಕ ಗಿಡನ ಬೆಳೆಸ್ತೀವಲ್ಲ, ಹಂಗಾಗಿ ನಾನು ಆ ಬುಡದ ಹತ್ರನೇ ಸಿಗಿಸ್ತಾ ಇದ್ದೀನಿ. ನೀವು ದೊಡ್ಡ ಗಿಡ ಇತ್ತು ಅಂದರೆ ಆ ದೊಡ್ಡ ಗಿಡಕ್ಕೆ ಹೊಡಿಬೇಕು. ಅಂದರೆ ನಾನು ಅದು ಮಣ್ಣಲ್ಲಿನೇ ಸಹ ಸಿಗಿಸ್ತಾ ಇದ್ದೀನಿ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ನಿಂತಿದೆ. ಈ ದಾಳಿಂಬೆ ಗಿಡದಲ್ಲಂತೂ ಒಂದು ಕಾಯಿ ನಿಲ್ತಾನೆ ಇಲ್ಲ. ನನಗಂತೂ ತುಂಬಾ ಬೇಜಾರಾಗ್ತಾ ಇತ್ತು. ಅಂದರೆ ಗೊಂಚಲು ಗೊಂಚಲು ಹೂ ಬಿಡುತ್ತೆ, ಗೊಂಚಲು ಗೊಂಚಲು ಪೀಚುನು ಸಹ ಆಗುತ್ತೆ, ಎಲ್ಲ ಉದುರೋಗ್ತಾ ಇರುತ್ತೆ. ಹಂಗಾಗಿ ಮೊನ್ನೆ ನನಗೂ ಒಬ್ಬರು ಹೇಳಿದ್ರು, ಈ ಥರ ಮಾಡಿ ನಿಲ್ಲುತ್ತೆ ಅಂತಲೂ ಸಹ ಹೇಳಿದ್ರು. ಹಂಗಾಗಿ ನಾನಿವತ್ತು ಮಾಡ್ತಾ ಇದ್ದೀನಿ. ತುಂಬ ದಿನದಿಂದ ಈ ಥರ ಮಾಡಬೇಕು ಅಂತಲೇ ಅಂದ್ಕೊಳ್ತಿದ್ದೆ, ಕೆಲವೊಂದು ಕಾರಣದಿಂದ ಮರೆತು ಮರೆತು ಹೋಗ್ತಾ ಇತ್ತು. ಹಂಗಾಗಿ ವಾರ ಅಂದರೆ 27ನೇ ತಾರೀಕಲ್ಲಿ ಮೇ ತಿಂಗಳಲ್ಲಿ ಅಮಾವಾಸ್ಯೆ ಇದ್ದಿದ್ದರಿಂದ ನಾನು ಇವತ್ತು ಈ ಗಿಡಗಳಿಗೆ ತಾಮ್ರದ ಮಳೆನ ಇಡ್ತಾ ಇದ್ದೀನಿ. ನೀವು ಅಮಾವಾಸ್ಯೆ ದಿನನೇ ಮಾಡಿ, ಯಾಕೆಂದರೆ ನಾನು ಮುಂಚೆನೇ ವಿಡಿಯೋ ಹಾಕೋಕ್ಕಾಗಿಲ್ಲ, ಯಾಕೆಂದರೆ ಅವತ್ತೇ ಮಾಡಬೇಕಲ್ಲ, ಹಾಗಾಗಿ ವಿಡಿಯೋ ಲೇಟ್ ಆಗಿದೆ. ನೀವು ನೆಕ್ಸ್ಟು ಅಮಾವಾಸ್ಯೆ ಯಾವುದಾದ್ರೂ ಬರುತ್ತೆ ನೋಡಿ, ಆವಾಗ ನೋಡ್ಕೊಂಡು ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಹಳ್ಳಿ ಕಡೆ ಎಲ್ಲ ಬೇಕಿತ್ತು ಅಂದರೆ ನೀವು ಅಬ್ಸರ್ವ್ ಮಾಡಿ ನೋಡಿ, ತೆಂಗಿನ ಮರಕ್ಕೆ ತಾಮ್ರದ್ದು ತಗಡನ್ನ ಸುತ್ತಬಿಟ್ಟು ಅದಕ್ಕೆ ಮಳೆ ಹೊಡೆದಿರ್ತಾರೆ. ಯಾಕೆ ಅಂತ ಅಂದರೆ ಅವ್ರೇನು ಸುಮ್ಮನೆ ಸುತ್ತಿರೋದಿಲ್ಲ, ಆ ಮರಗಳಲ್ಲಿ ಕಾಯಿ ನಿಲ್ಲೋದಿಲ್ಲ, ಎಲ್ಲ ಉದುರೋಗ್ತಾ ಇರುತ್ತೆ. ಇಂಥ ಸಮಸ್ಯೆಗೆ ಈ ಥರ ಸುತ್ತಿರ್ತಾರೆ. ಮತ್ತು ಆ ಮಾವಿನ ಹಣ್ಣಿನ ಗಿಡ ಸುಮಾರು ಗಿಡಗಳಿಗೂ ಸಹ ಸುತ್ತಿರ್ತಾರೆ. ಯಾಕೆ ಅಂತ ಅಂದರೆ ಇದೇ ಸಮಸ್ಯೆಗೆ ಸುತ್ತಿರ್ತಾರೆ. ಬೇಕಿತ್ತು ಅಂದರೆ ನೀವು ಅಬ್ಸರ್ವ್ ಮಾಡ್ಬೋದು. ನೋಡಿ, ಇದು ದಾಳಿಂಬೆ ಗಿಡ ಎಷ್ಟೊಂದು ಪೀಚೆಲ್ಲ ಆಗಿದೆ, ಮೊಗ್ಗುನೂ ಸಹ ಆಗಿದೆ. ನೋಡಿ ಅಲ್ಲಿ ಈ ಥರ ಗೊಂಚಲು ಗೊಂಚಲು ಆಗ್ತಾ ಇರುತ್ತೆ, ಒಂದು ನಿಲ್ಲೋದೇ ಇಲ್ಲ. ನನಗೂ ತುಂಬ ಬೇಜಾರಾಗಿತ್ತು, ಹಂಗಾಗಿ ಇವತ್ತು ಮಾಡ್ತಾ ಇದ್ದೀನಿ. ನಾನು ಗಂದಿಗೆ ಅಂಗಡಿಗೆ ಮೊಳೆ ತಗೊಂಬರಕ್ಕೆ ಹೋಗಿದ್ದೆ, ಅವಾಗ ಅವರೇ ಹೇಳಿದ್ರು ಗಂದಿಗೆ ಅಂಗಡಿಯವರು ಗಿಡಗಳಿಗ ಅಂದರು. ಹೌದು ಅಂದಿದ್ದಕ್ಕೆ ಅವರು ಕೊಟ್ಟರು 10 ರೂಪಾಯಿ ಒಂದು ಮೊಳೆ. ನಾನು ಒಂದು 10 ತಗೊಬಂದಿದ್ದೆ. ನೋಡಿ, ಇದು ಅಷ್ಟೇ ಮಾವಿನ ಗಿಡ ಗೊಂಚಲು ಗೊಂಚಲು ಪೀಚಾಗ್ತಾ ಇತ್ತು. ನಾನು ಸುಮಾರು ನಿಲ್ಲುತ್ತೇನೋ ಕಾಯಿ ಅಂತ ಅಂದ್ಕೊಂಡ್ರೆ ಒಂದು ಕಾಯಿನೂ ಸಹ ನಿಲ್ಲಿಲ್ಲ. ತುಂಬ ಬೇಜಾರಾಯ್ತು ನನಗೆ. ಆವಾಗ ನಾನು ತಲೆಗೆ ಬಂದಿದ್ದೆ ಈ ಐಡಿಯಾ. ಹಾಗಾಗಿ ನಾನು ನೋಡಿ ಮಾವಿನ ಗಿಡಕ್ಕೂ ಸಹ ಒಂದೊಂದು ಮಳೆನ ಇಡ್ತಾ ಇದ್ದೀನಿ. ಆ ಬುಡದ ಪಕ್ಕದಲ್ಲೇ ಇಡಬೇಕು, ನೀವು ದೂರ ಎಲ್ಲೂ ಇಡಕ್ಕೆ ಹೋಗ್ಬಾರ್ದು. ಸಾಧ್ಯ ಆಯಿತು ಅಂದರೆ ನೀವು ಆ ಬುಡಕ್ಕೂ ಸಹ ಹೊಡಿಬೋದು. ನನಗೆ ಅಂದರೆ ಒಂದು ಕೈನಲ್ಲಿ ಫೋನ್ ಇದೆ, ಒಂದು ಕೈನಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಆಗಲಿಲ್ಲ. ನಾನು ಅಂದರೆ ಬುಡ ಪಕ್ಕನೇ ಇಡ್ತಾ ಇದ್ದೀನಿ. ಅಂದ್ರೂ ನಿಮ್ಗೆ ಅಲ್ಲಿ ಕಾಣಿಸ್ತಾ ಇರ್ಬಾರ್ದು. ನೋಡಿ ಅಲ್ಲಿ ವಿಡಿಯೋದಲ್ಲಿ ನೋಡಿ ಮೊಳೆ ಸಾಕು, ಇಷ್ಟಿಷ್ಟು ಚಿಕ್ಕ ಚಿಕ್ಕ ಮೊಳೆ ತಗೊಂಡ್ರು ಸಾಕು. ಅಲ್ಲಿ ಗಂದಿಗೆ ಅಂಗಡಿಲಿ ನೀವು ತಗೊಳಕ್ ಹೋದಾಗ ಅವರೇ ಹೇಳ್ತಾರೆ, ಅಂದರೆ ಚಿಕ್ಕ ಗಿಡನ ದೊಡ್ಡ ಗಿಡನ ಅಂತ ಕೇಳ್ತಾರೆ ಅವರು. ನೀವು ಹೇಳೋದ್ರ ಮೇಲೆ ಅವರು ಮೊಳೆ ಕೊಡ್ತಾರೆ. ಏನಂತ ದುಬಾರಿನೂ ಏನಲ್ಲ, 10 ರೂಪಾಯಿ ಒಂದು ಮೊಳೆ ಅಷ್ಟೇ ಆ ತಾಮ್ರದ ಮೊಳೆಗಳು. ಅದರಲ್ಲೂ ತಾಮ್ರ ಗಿಡಗಳಿಗೆ ತುಂಬಾ ಒಳ್ಳೆಯದು. ನನ್ನ ಗಾರ್ಡನಲ್ಲೂ ಸುಮಾರು ಹಣ್ಣಿನ ಗಿಡಗಳೆಲ್ಲ ಇದೆ. ಅಂದರೆ ಒಂದು ಸ್ಟಾರ್ ಫ್ರೂಟ್ಸ್ ಗಿಡನೂ ಹೋಯಿತು, ಮತ್ತು ಇದು ಸಪೋಟ ಗಿಡನೂ ಅದು ಯಾಕೋ ಚೆನ್ನಾಗಿ ಬರ್ತಿಲ್ಲ. ಅದನ್ನು ಸ್ವಲ್ಪ ನಾನು ಪ್ರೂನಿಂಗ್ ಮಾಡಿದ್ದೀನಿ, ನೋಡೋಣ ಚಿಗುರುತ್ತೋ ಏನೋ ಅಂತ. ಅದಕ್ಕೂ ಸಹ ನಾನು ತಾಮ್ರದ ಮೊಳೆನೇ ಇಟ್ಟಿದ್ದೀನಿ. ಅಂದರೆ ಯಾವುದು ಹಣ್ಣಿನ ಗಿಡದಲ್ಲಿ ಫಲ ಸಿಗ್ತಾ ಇಲ್ಲ ನೋಡಿ, ಆ ಗಿಡಗಳಿಗೆ ನಾವು ಈ ಥರ ಮಾಡೋದ್ರಿಂದ ಅದರಲ್ಲಿ ಖಂಡಿತ ಫಲ ಸಿಗುತ್ತೆ. ಬೇಕಿತ್ತು ಅಂದರೆ ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ರಿಸಲ್ಟೂ ಸಹ ಸಿಗುತ್ತೆ.
ಕೆಲವೊಂದೊಂದು ಸತಿ ಗಿಡಗಳಿಗೆ ದೃಷ್ಟಿನೂ ಸಹ ಆಗುತ್ತೆ. ಅಂಥ ಸಮಯದಲ್ಲೂ ಸಹ ಹಣ್ಣುಗಳು ನಿಲ್ಲೋದಿಲ್ಲ ಮತ್ತು ಕಾಯಿಗಳೂ ಸಹ ನಿಲ್ಲೋದಿಲ್ಲ. ಆ ದೃಷ್ಟಿ ಪರಿಹಾರಕ್ಕೆ ಅಂತ ಅಂದರೆ ಈ ತಾಮ್ರದ ಮೊಳೆನೇ. ತಾಮ್ರ ಅಂತೂ ತುಂಬಾ ಒಳ್ಳೆಯದು. ಹಂಗಾಗಿ ನಾನು ಇವತ್ತು ಆ ತಾಮ್ರದ ಮೊಳೆನ ಗಿಡಕ್ಕೆ ಇಡ್ತಾ ಇದ್ದೀನಿ. ನೋಡಿ, ಇದ್ರಲ್ಲಿ ತುಂಬ ಚೆನ್ನಾಗಿ ಕಾಯೆಲ್ಲ ಬಿಡ್ತಾ ಇದೆ. ಎಲ್ಲ ಗಿಡದಲ್ಲೂ ಅಷ್ಟೇ, ಸೀಬೆಹಣ್ಣಿನ ಗಿಡ ಆಗಿರ್ಬೋದು ಮತ್ತು ದಾಳಿಂಬೆ ಗಿಡ ಆಗಿರ್ಬೋದು, ತುಂಬ ಚೆನ್ನಾಗಿ ಕಾಯಿ ಬಿಡುತ್ತೆ, ನಿಲ್ತಾ ಇಲ್ಲ. ಹಂಗಾಗಿ ನನಗೂ ತುಂಬಾ ಬೇಜಾರಾಯಿತು. ಹಂಗಾಗಿ ನಾನು ಇವತ್ತು ಈ ತಾಮ್ರದ ಮೊಳೆನ ಇಡ್ತಾ ಇದ್ದೀನಿ. ಇವತ್ತು ಇಷ್ಟು ಹೂ ಸಿಕ್ಕಿದೆ ನೋಡಿ. ಅಂದರೆ ಇದು ಮಳ್ಳೆ ಹೂವು. ನಾನು ಸಂಜೆ ಟೈಮ್ ಮೊಗ್ಗೆಲ್ಲ ಕಿತ್ಕೊ ಬಂದು ಇಟ್ಟಿರ್ತೀನಲ್ಲ, ಅದನ್ನು ಕಟ್ಟಿದ್ದೀನಿ ಇವತ್ತು ಪೂಜೆಗೆ ಬೇಕು ಅಂದ್ಬಿಟ್ಟು. ನೋಡಿ ಎಷ್ಟು ಹೂ ಸಿಕ್ಕಿದೆ ಅಂತವು. ಅಂದರೆ ತುಂಬ ಚೆನ್ನಾಗಿ ಮಳ್ಳೆ ಹೂವು ಸಿಗ್ತಾ ಇದೆ ಮತ್ತು ದಾಸವಾಳ ಹೂವನ್ನು ಅಷ್ಟೇ ನೋಡಿ. ಇವತ್ತಿಂದು ದಾಸವಾಳ ಹೂವು ಮತ್ತು ಮಲ್ಲಿಗೆ ಹೂವು, ಕನಕಾಂಬ್ರ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.